ಎಲ್ಲರಿಗೂ ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಏನು ಅಂತಂದರೆ, ಟಿ ಇ ಟಿ ಪಾಸಾದರೂ ಉದ್ಯೋಗವಿಲ್ಲ ಅಂತ ನ್ಯೂಸಲ್ಲಿ ಹರಿದಾಡ್ತಾ ಇದೆ. ಅದ್ರ ಬಗ್ಗೆನೇ ಸ್ವಲ್ಪ ಮಾತಾಡಬೇಕು ಅಂತ ಬಂದಿದ್ದೇನೆ. ಹತ್ತು ವರ್ಷದಲ್ಲಿ ಅರ್ಹರಾಗಿದ್ದು ನಾಲ್ಕು ಪಾಯಿಂಟ್ ನಲವತ್ತೇಳು ಲಕ್ಷ ನೇಮಕವಾಗಿದ್ದು ನೇಮಕವಾಗಿದ್ದು ಇಪ್ಪತ್ತೆಂಟು ಸಾವಿರ. ಯಾಕಂದರೆ ಇಲ್ಲಿ ನಾಲ್ಕು ಪಾಯಿಂಟ್ ನಲವತ್ತೇಳು ಲಕ್ಷ ಅಂದರೆ ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ಜನ ಏನಾಗಿದ್ದಾರೆ, ಪಾಸಾಗಿದ್ದಾರೆ. ಆದರೂ ಕೂಡ ಕೇವಲ ಇಪ್ಪತ್ತೆಂಟು ಸಾವಿರ ಮಾತ್ರ ಇಲ್ಲಿವರೆಗೆ ಏನು ಮಾಡಿದ್ದಾರೆ, ನೇಮಕವನ್ನು ಮಾಡಿದ್ದಾರೆ. ಹೀಗಾದರೆ ಹೇಗೆ ಶಿಕ್ಷಕರಾಗುವವರ ಕನಸು ನನಸಾಗಿಯೇ ಉಳಿಯುವ ಮಾತು ದೂರಿಲ್ಲ. ಇಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ನಾಲ್ಕು ಪಾಯಿಂಟ್ ನಲವತ್ತೇಳು ಅಂದರೆ ಇಷ್ಟು ಜನ ಹೇಗೆ ಪಾಸ್ ಆಗಿದ್ದವ್ರನ್ನ. ಇಲ್ಲಿ ಪತ್ರಿಕೆ ಒಂದರಲ್ಲಿ ಪತ್ರಿಕೆ ಒಂದರಲ್ಲಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ನಾ ಎಂಟುನೂರ ಐವತ್ತಾರು ಮಂದಿ ಅರ್ಹತೆ ಪಡೆದಿದ್ದಾರೆ. ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಬೋಧಿಸಲು ಅರ್ಹತೆ ಪಡೆದಿರುವ ಸಂಖ್ಯೆ ಮೂರು ಲಕ್ಷದ ಎಂಟು ಸಾವಿರದ ಮೂರುನೂರ ತೊಂಬತ್ತೈದು ಮಂದಿ ಇದ್ದಾರೆ. ಅರ್ಹ ಇಷ್ಟು ಜನ ಇದ್ದಾರೆ. ಇಲ್ಲಿ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಕೇವಲ ಭರ್ತಿಯಾಗಿರೋದು. ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಹದಿನೈದರಲ್ಲಿ ಐದು ಸಾವಿರದ ಒಂಬತ್ತು ಎಪ್ಪತ್ತಾರು, ಹದಿನೆಂಟರಲ್ಲಿ ಮೂರು ಸಾವಿರದ ಮೂರುನೂರ ಎಂಬತ್ತೊಂಬತ್ತು, ಇಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಇನ್ನು ಇಪ್ಪತ್ತೆರಡರಲ್ಲಿ ಕೂಡ ಇದ್ದಾವೆ. ಇಲ್ಲಿ ಎಷ್ಟು ಜನ ಹಿರಿಯ ಪ್ರಾಥಮಿಕ ಶಾಲೆಗೆ ಭರ್ತಿಯಾಗಿದ್ದಾರೆ? ಹದಿನಾರು ಹದಿನಾ ಇಪ್ಪತ್ತ್ಮೂರರಲ್ಲಿ ಕೂಡ ಇದೆ ಹದಿಮೂರು ಸಾವಿರದ ಮೂರುನೂರ ಐವತ್ತೆರಡು. ಮತ್ತು ಕೇವಲ ಪ್ರೌಢಶಾಲೆಗೆ ಹದಿನೈದರಲ್ಲಿ ಹದಿನಾರು ನೂರ ಮೂವತ್ತೇಳು ಹದಿನಾರು ನೂರ ಮೂವತ್ತೇಳು ಇಷ್ಟು ಜನಗಳನ್ನು ಭರ್ತಿ ಮಾಡ್ಕೊಂಡಿದ್ದಾರೆ. ಆದರೆ ಇನ್ನೂ ಕ್ವಾಲಿಫೈಡ್ ಆದವರು ಮತ್ತು ಅರ್ಹತೆ ಪಡೆದಿರೋರು ಇನ್ನೂ ತುಂಬ ಜನ ಇದ್ದಾರೆ. ಇದು ತುಂಬ ಖೇದಕರ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಅರ್ಹತೆ ಪಡೆದು ಕಾಯ್ತಾ ಕುಳಿತಿರುವಂತಹ ಶಿಕ್ಷಕರ ಮುಂದೆ ಶಿಕ್ಷಕರಾಗಬೇಕು ಅಂತ ಬರೀ ಕನಸಿನ ಮಾತನ ಮಾತಾಗಿಯೇ ಉಳಿದು ಉಳಿದಿರುವ ಹಾಗೆ ಕಾಣಿಸ್ತಾ ಇದೆ. ಎಷ್ಟು ದಿನ ಅಂತ ದಾರಿ ಕಾಯ್ತಾ ಇರಬೇಕು, ಎಷ್ಟು ದಿನ ಅಂತ ಅವರು ಹೀಗೆ ಓದ್ತಾ ಹೋಗಬೇಕು? ಹತ್ತು ವರ್ಷ, ಎಂಟು ವರ್ಷ. ಈಗ ಫಸ್ಟು ಪೇಪರ್ ಕರೀದು ಅಂದರೆ, ಫಸ್ಟು ಪೇಪರ್ ಯಾವಾಗ ಕರೆದಿದ್ದಾರೆ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಕೇವಲ ಒಂದು ಹದಿಮೂ ಹತ್ತೊಂಬತ್ತು ನೂರು ಅಷ್ಟೇ ಪೇ ತುಂಬಿಕೊಂಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಹತ್ತು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಇನ್ನೂ ಕಾಲ್ಫಾರ್ಮೇ ಮಾಡಿಲ್ಲ. ಫ ಆದರೆ ಡಿ ಎಡ್ ಮಾಡಿ ಏನು ಮಾಡಬೇಕು? ಡಿ ಎಡ್ ಮಾಡಿರುವಂಥ ಟೀಚರು ಶಿಕ್ಷಕರಾಗಬೇಕು ಅನ್ನುವಂಥ ಕನಸು ಕೂಡ ಏನಾಗಬೇಕು? ತುಂಬ ತುಂಬ ಇದು ಕೆಟ್ಟ ಸಂಗತಿ ಅನ್ನಿಸ್ತಾ ಇದೆ. ಬಟ್ ಅಲ್ಲಿಯವರೆಗೆ ಇಲ್ಲಿಯವರೆಗೆ ಬಂತು. ಈ ಥರ ಆದರೆ ಈಗಾದರೆ ಒಂದು ಸ್ವಲ್ಪ ಎಚ್ಚೆತ್ತುಕೊಂಡು ಭರ್ತಿ ಮಾಡಲಿ ಅಂತ ಹೇಳ್ತೀವಿ. ಬಟ್ ಮಾಡ್ತಾರೆ, ಸ್ವಲ್ಪ ಟೈಮ್ ತಗೊಂಡು ಮಾಡಬಹುದು ಅನ್ನಿಸ್ತದೆ. ಇಲ್ಲಿ ಮಂಜೂರಾದ ಹುದ್ದೆಗಳು ಅಂತ ಇದ್ದಾವೆ. ಒಟ್ಟು ಟೋಟಲಾಗಿ ನೋಡಿ ಅರವತ್ತೊಂದು ಸಾವಿರದ ಐದುನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಉಳಿದಿದ್ದಾವೆ. ಇಲ್ಲಿ ಮಂಜೂರಾದ ಹುದ್ದೆ ಮತ್ತು ಕಾರ್ಯನಿರ್ವಹಿಸುವ ಹುದ್ದೆ, ಖಾಲಿ ಹುದ್ದೆ, ಹೀಗೆ ಪ್ರಾಥಮಿಕ ಮತ್ತು ಪ್ರೌಢ ಎರಡನ್ನೂ ಇಲ್ಲಿ ಕೊಡಲಾಗಿದೆ. ಅದರಲ್ಲಿ ಅತಿಥಿ ಶಿಕ್ಷಕರನ್ನು ಕೂಡ ತುಂಬಿರೋ ತುಂಬಿದ್ದಾರೆ. ತುಂಬಿದರೂ ಕೂಡ ಮತ್ತೆ ಇನ್ನೂ ಖಾಲಿ ಉಳಿದಿದ್ದಾವೆ ನೋಡಿ. ಹತ್ತೊಂಬತ್ತು ಸಾವಿರ ಜನ ಇನ್ನೂ ಖಾಲಿ ಉಳಿದಿದ್ದಾವೆ. ಆದರೂ ಕೂಡ ತುಂಬಲಿಕ್ಕೆ ಮನಸ್ಸು ಇಲ್ಲ. ಬಟ್ ಏನೋ ಗೊತ್ತಾಗ್ತಾ ಇಲ್ಲ ಯಾಕೆ ಅಂತ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ಆಗಲಿ ಅಥವಾ ಶಿಕ್ಷಕರು ಅಂದ್ಕೊಳ್ಳಿ, ಇವರು ಎಕ್ಸಾಮ್ ಬರೀಲಿಕ್ಕೆ ರೆಡಿಯಾಗಿದ್ದಾರೆ. ಬಟ್ ಇದ್ರು ಇಷ್ಟು ಜನ, ನಾಲ್ಕು ಲಕ್ಷ ಜನ, ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ಜನ ಇಷ್ಟು ಕ್ವಾಲಿಫೈಡ್ ಆಗಿದ್ದಾರೆ ಅಂತ ನೀವು ತುಂಬ ಬೇಜಾರಾಗಿ ಇದರಲ್ಲಿ ನಮಗೆ ಯಾವಾಗ ಜಾಬ್ ಆಗೋದು, ನಾವು ಯಾವಾಗ ಎಕ್ಸಾಮ್ ಬರೆಯೋದು ಅಂತ ಅಂದ್ಕೊಂಡು ಯಾರೂ ಓದೋದನ್ನು ಬಿಡಬೇಡಿ. ಯಾಕಂದರೆ ಇಲ್ಲಿ ಇವ್ರು ಇರೋರೆಲ್ಲ ಅಷ್ಟು ಸಂಖ್ಯೆಗಳೆಲ್ಲ ಸಂಖ್ಯೆ ಮಾತ್ರ ಇದ್ದಾವೆ, ಬಟ್ ಅದರಲ್ಲಿ ಎಲ್ಲರೂ ಕೂಡ ಹೊಸಬರೇ ಅಲ್ಲ. ಒಬ್ಬೊಬ್ಬರೇ ಒಂದೊಂದು ಎಂಟರಿಂದ ಹತ್ತು ಸಾರಿ ಎಕ್ಸಾಮನ್ನು ಅಟೆಂಡ್ ಮಾಡಿದವರಿದ್ದಾರೆ. ಅದರಲ್ಲಿ ಎಂಟರಿಂದ ಹತ್ತು ಸಾರಿ ಮಾಡಿದರೂ ಕೂಡ ಕನಿಷ್ಠ ಅಂದರೂ ಒಂದು ನಾಲ್ಕರಿಂದ ಐದು ಸಾರಿ ಆದ್ರೂ ಕೂಡ ಕ್ವಾಲಿಫೈಡ್ ಆದವರೇ ಅದರಲ್ಲಿ ಜಾಸ್ತಿ ಇದ್ದಾರೆ. ಆದರೆ ನಾಲ್ಕು ನಾಲ್ಕೂವರೆ ಲಕ್ಷ ಜನ ಇದ್ದರೂ ಕೂಡ ಅದರಲ್ಲಿ ನಾವು ಫಿಫ್ಟಿ ಪರ್ಸೆಂಟನ್ನು ತೆಗೆದ್ರೂ ಕೂಡ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಮಾತ್ರ ಕ್ವಾಲಿಫೈಡ್ ಆದವರು ಸಿಗ್ತಾರೆ. ಯಾಕಂದರೆ ಅಲ್ಲಿ ಎಕ್ಸಾಂಪಲ್ ಆಗಿ ಎಲ್ಲರಿಗೆ ಏನಾಗಿದೆ ಅಂದರೆ ಟಿ ಇ ಟಿ ಸ್ಕೋರನ್ನು ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಏನು ಮಾಡಿದ್ದಾರೆ, ನೈಂಟೀನು ನೈಂಟಿ ಫೈವ್ ನೈಂಟಿ ಟೂ ಈ ಥರ ತಗೊಂಡವರು ಆಲ್ರೆಡಿ ಕ್ವಾಲಿಫೈಡ್ ಆಗಿರ್ತಾರೆ. ಆದರೆ ಸ್ಕೋರಿಗೋಸ್ಕರ ಮತ್ತೆ ಪ್ರತಿ ವರ್ಷ ಅವರು ಕಂಟೆಂಟ್ ಮಾಡ್ತಾರೆ. ಕಂಡಕ್ಟ್ ಮಾಡಿದಾಗೆ ಅವರು ಕ್ವಾಲಿಫೈಡ್ ಕೂಡ ಆಗಿರ್ತಾರೆ. ಹಾಗಾಗಿ ಒಬ್ಬೊಬ್ಬರೇನ ನಾಲ್ಕರಿಂದ ಐದು ಸಾರಿ ಕೂಡ ಕ್ವಾಲಿಫೈಡ್ ಆದವರು ಇದ್ದಾರೆ ಇದರಲ್ಲಿ. ಹಾಗಾಗಿ ಅದು ಎಲ್ಲ ಕೂಡ ಲೆಕ್ಕದಲ್ಲಿ ಬಂದಿದೆ. ನೀವು ಅಂದ್ಕೊಂಡ ಹಾಗೆ ಇಲ್ಲಿ ನಾಲ್ಕೂವರೆ ಲಕ್ಷ ಜನ ಎಲ್ಲರೂ ಕ್ವಾಲಿಫೈಡ್ ಆದವರಲ್ಲ. ಹಾಗಾಗಿ ನೀವು ಅದು ಇಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ, ನಮಗೆ ಹೇಗೆ ಇದರಲ್ಲಿ ಜಾಬ್ ಸಿಗೋದು ಅಂತ ಅಂದ್ಕೊಂಡು ಓದೋದನ್ನು ಕೈ ಬಿಡಬೇಡಿ. ಓದ್ತಾ ಹೋಗಿ, ಏನಾದರೂ ಒಂದು ನಿಮಗೂ ಒಂದು ಎಲ್ಲೋ ಒಂದು ಜಾಗದಲ್ಲಿ ಕೂಡ ಸ್ಥಳ ಇರಬಹುದು ಅಂತ ಹೇಳ್ತಾ ಇದ್ದೀನಿ.
ನನಗೂ ಕೂಡ ಗಾಬರಿ ಆಗ್ತದೆ, ನಾಲ್ಕೂವರೆ ಲಕ್ಷ ಜನದ ಜೊತೆ ಹೇಗೆಪ್ಪ ಫೈಟ್ ಮಾಡೋದು ಅಂತ. ಆದರೆ ನಾಲ್ಕೂವರೆ ಲಕ್ಷ ಜನ ಎಲ್ಲ ಕೂಡ ಒಂದೇ ಹೊಸಬ್ರಂತ ಅಲ್ಲ, ಹೊಸಬ್ರು ಫಸ್ಟ್ ಪೇಪರಿಗೆ ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇದೇ ವರ್ಷ ಜಾಸ್ತಿ ಜನ ಕ್ವಾಲಿಫೈಡ್ ಆಗಿದ್ದಾರೆ. ಯಾಕಂದರೆ ಈ ಸಲ ಎಲ್ಲರಿಗೂ ಕೂಡ ಸ್ವಲ್ಪ ಸರಳ ಅನ್ನಿಸ್ತಾ ಇದೆ, ಕ್ವಶನ್ ಪೇಪರು ಸರಳ ಅನಿಸಿದೆ. ಬಟ್ ಅದು ಸರಳ ಇದೇನೋ ಅಥವಾ ಇಲ್ಲೋ, ಏನು ಜನ ಅಷ್ಟು ಶಾಣರಾಗಿದ್ದಾರೋ ಗೊತ್ತಿಲ್ಲ, ಸ್ವಲ್ಪ ಸರಳ ಅನ್ನಿಸ್ತಾ ಇದೆ. ಪ್ರತಿ ವರ್ಷ ನೋಡಿದರೆ ಈ ವರ್ಷ ಒಂದು ಸ್ವಲ್ಪ ಸರಳ. ಹಾಗಾಗಿ ಜನ ಜಾಸ್ತಿ ಕ್ವಾಲಿಫೈಡ್ ಆಗಿದ್ದಾರೆ. ಕ್ವಾಲಿಫೈಡ್ ಆಗಿದ್ದವರೆಲ್ಲರೂ ಹೊಸಬ್ರು ಅಂತ ಅನ್ಕೋಬೇಡಿ. ಆಲ್ರೆಡಿ ಅವರು ಕ್ವಾಲಿಫೈಡ್ ಆಗಿದ್ದವರೇ, ಅದರಲ್ಲಿ ಟ್ವೆಂಟಿ ಪರ್ಸೆಂಟೇಜ್ ಆಲ್ರೆಡಿ ಇದ್ದವರೇ ಇದ್ದಾರೆ. ಟ್ವೆಂಟಿ ಯಾಕೆ ತರ್ಟಿನೂ ಇರ್ಬೋದು. ಮತ್ತು ಒಂದು ಟೆನ್ ಪರ್ಸೆಂಟೇಜ್ ಮಾತ್ರ ಏನಂದರೆ ಆಲ್ರೆಡಿ ಜಾಬ್ದಲ್ಲಿ ಇದ್ದಾರೆ, ಅವರು ಕೂಡ ಅದರಲ್ಲಿ ಅಟೆಂಡ್ ಆಗಿದ್ದವರಿದ್ದಾರೆ. ಯಾಕೆಂದರೆ ಮುಂದೊಂದು ದಿನ ನಮಗೂ ಕೂಡ ಟಿ ಇ ಟಿ ಬಂತು ಅಂದರೆ ನಾವು ಆವಾಗಂದ್ರೆ ನಮಗೆ ಕ್ವಾಲಿಫೈಡ್ ಆಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈಗೇ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ಕೆಲವೊಂದು ಜನ ಆಲ್ರೆಡಿ ಇವಾಗೇ ಕ್ವಾಲಿಫೈಡ್ ಆಗಲಿಕ್ಕೆ ಅವರು ಕೂಡ ಅಟೆಂಡ್ ಮಾಡಿದ್ದಾರೆ, ಅವರು ಕೂಡ ಆಗಿದ್ದಾರೆ. ಹಾಗಾಗಿ ಒಂದು ಟೆನ್ ಪರ್ಸೆಂಟೇಜು ಜಾಬಲ್ಲಿದ್ದವರು, ಒಂದು ತರ್ಟಿ ಪರ್ಸೆಂಟೇಜು ಆಲ್ರೆಡಿ ಕ್ವಾಲಿಫೈಡ್ ಆದವರು, ಹೀಗಾಗಿ ಫಾರ್ಟಿ ಫಿಫ್ಟಿ ಪರ್ಸೆಂಟೇಜ್ ಎಲ್ಲ ಆಲ್ರೆಡಿ ಇದ್ದವರೇ ಇದ್ದಾರೆ. ಅಲ್ಲಿ ಇಪ್ಪತ್ತೇಳು ಸಾವಿರ ಜನ ಕ್ವಾಲಿಫೈಡ್ ಆದರೆ ಅದರಲ್ಲಿ ಒಂದು ಹದಿನಾಲ್ಕರಿಂದ ಹದಿನೈದು ಸಾವಿರ ಜನ ಇದರಲ್ಲಿ ಮೊದಲು ಇದ್ದವರೇ ಇದ್ದಾರೆ. ಹಾಗಾಗಿ ಒಂದು ಹದಿನೈದು ಹದಿನಾರು ಸಾವಿರ ಜನ ಮಾತ್ರ ಹೊಸಬ್ರು ಇರ್ಬೋದೇನೋ ಅನ್ನಿಸ್ತಾ ಇದೆ. ಬಟ್ ಇನ್ನು ಅಂಕಿ ಸಂಖ್ಯೆಗಳು ನಮಗೆ ಅಷ್ಟೊಂದು ಹೊರಗೆ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಏನು ಮಾಡಿ, ನಮಗೂ ಕೂಡ ಏನೋ ಇಲ್ಲಿ ಸರಿಯಾಗಿಲ್ಲ, ಇಷ್ಟು ಜನದ ಜೊತೆ ನಾ ಹೆಂಗೆ ಫೈಟ್ ಮಾಡಲಿ, ನಾ ಯಾವಾಗ ಓದಲಿ, ನಂದು ಒಂದು ಫ್ಯಾಮ್ಲಿ ಇದೆ, ನಾ ಹೆಂಗೆ ಮಾಡಲಿ, ಅಥವಾ ನಾನು ಗೆಸ್ಟ್ ಟೀಚರಾಗಿ ಹೋಗ್ತಾ ಇದ್ದೀನಿ, ಅಥವಾ ನಾನು ಪ್ರೈವೇಟ್ ಸ್ಕೂಲ್ದಲ್ಲಿ ಹೋಗ್ತಾ ಇದ್ದೀನಿ, ಈ ಥರ ಅಂದ್ಕೊಂಡು ಇದನ್ನೇನು ನನಗೆ ಆಗೋದಿಲ್ಲ ಅಂತ ಅಂದ್ಕೊಂಡು ಕೈ ಚೆಲ್ಲಿ ಕೂಡಬೇಡಿ. ಸ್ವಲ್ಪ ಪ್ರಯತ್ನ ಪಡಿ. ಇಷ್ಟೊತ್ತು ದಿನ ಇಷ್ಟು ದಿನ ಕಷ್ಟಪಟ್ಟಿದ್ದು ಇವಾಗ ಅನರ್ಥ ಆಗಬಾರ್ದು. ಯಾಕೆ ಹತ್ತು ವರ್ಷ ಕನಿಷ್ಠ ಅಂದರೂ ಹದಿನೈದು ವರ್ಷ ಆಗಿದೆ ಡಿ ಎಡ್ ಮಾಡಿದವ್ರ ಜೀವನ. ಹದಿನೈದು ವರ್ಷದ ಹಿಂದೆ ಡಿ ಎಡ್ ಮಾಡಿದ್ದಾರೆ, ಅದರ ನಂತರ ಹದಿನೈದು ವರ್ಷದ ನಂತರ ಅದಕ್ಕಿಂತ ಹಿಂದೆಯೇ ಮಾಡಿದವರಿದ್ದಾರೆ. ಆದರೆ ಹದಿನೈದು ವರ್ಷದ ಒಳಗಡೆ ಜಾಸ್ತಿ ಜನ ಮಾಡಿದವರಿಲ್ಲ. ತರ್ಡ್ ಬಿ ಜನರಲ್ ಕೆಟಗರಿಯವರು ಎಲ್ಲ ಏನಾಗಿದ್ದಾರೆ ಅಂದರೆ ಅವರು ಹದಿಮೂರು ಹನ್ನೆರಡು ಅಥವಾ ಹದಿಮೂರು ಅಲ್ಲಿ ಡಿ ಎಡ್ ಕಾಲೇಜು ಕಡಿಮೆ ಆಗ್ತಾ ಬಂದವು. ಹಾಗಾಗಿ ಕಲಿದು ಕೂಡ ಕಡಿಮೆ ಆಗಿದೆ. ಇವರೆಲ್ಲ ಹಳೆ ಮಂದಿನೇ ಇದ್ದಾರೆ. ಹೊಸಬರು ಯಾರು ಅಂದರೆ ಸ್ವಲ್ಪ ಕೆಟಗರಿಯವರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಅವರು ಜಿ ಎಮ್ದಲ್ಲೇ ಬರಬೇಕು, ಇಲ್ಲ ಅವ್ರ ಕಾಸ್ಟಲ್ಲೇ ಅವರು ಅವರು ಫೈಟ್ ಮಾಡಬೇಕು. ಆದರೆ ಇಲ್ಲಿ ಕೆಲವೊಬ್ಬರು ಅವ್ರವ್ರ ಕಾಸ್ಟ್ ಅವರಿಗೆ ಗೊತ್ತು, ಹಾಗಾಗಿ ಅವರು ಕೈ ಚೆಲ್ಲಿ ಕೂಡಬಾರ್ದು. ನೋಡಿ ಸ್ವಲ್ಪ ಪ್ರಯತ್ನ ಪಡಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಇದರಲ್ಲಿ ಮರ್ತು ಹಾಯಬೇಡಿ. ಯಾಕಂದರೆ ಈ ಸಲ ನಮಗೆ ಒಂದು ಒಂದು ಗೋಲ್ಡನ್ ಅಂತ ಹೇಳ್ಬೋದು. ಇಲ್ಲಿ ಈ ಸಲ ಮರೆತರೆ ಇನ್ನು ಯಾವಾಗೂ ಕೂಡ ಫಸ್ಟ್ ಪೇಪರ್ ಕ್ವಾಲಿಫೈಡ್ ಆದವರು ಕೂಡ ಕನಸಿನ ಮಾತಾಗಿ ಉಳಿಬೋದು ಅಂತ ಅಂದ್ಕೊತೀನಿ. ಹಾಗಾಗಿ ಎಲ್ಲರೂ ಕೂಡ ಕಷ್ಟಪಟ್ಟು, ಇಷ್ಟಪಟ್ಟು, ಕಷ್ಟದಕ್ಕಿಂತ ಇಷ್ಟಪಟ್ಟು ಕೂಡ ಓದಿ. ಒಂದು ವಾ ಒಂದು ಒಂದು ಕನಿಷ್ಠ ಅಂದರೂ ಒಂದು ಎರಡು ಅಥವಾ ಎರಡೂವರೆ ತಿಂಗಳು ಮಾತ್ರ ಸಿಗ್ಬೋದೇನೋ ಎಕ್ಸಾಮಿಗೆ. ಹಾಗಾಗಿ ಎಲ್ಲರೂ ಕಷ್ಟಪಟ್ಟು ಓದಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.